ಫಸ್ಟ್ ಇದರಲ್ಲಿರೋ ಗ್ರಿಪ್ ಹೇಳ್ತಾ ಇದ್ದೀನಿ. ಸ್ಕ್ರೀನ್ ಪ್ಲೇನಲ್ಲಿ ಒಂದು ಹೊಸತನನ ಇದರಲ್ಲಿ ನೀವು ನೋಡ್ತೀರ. ಕ್ಯಾರೆಕ್ಟರೈಸೇಷನ್ನಲ್ಲಿ ಒಂದು ಏನೋ ಒಂದು ಹಾರ್ಟ್ ಟಚಿಂಗ್ನೆಸ್ ಇದರಲ್ಲಿ ನಿಮಗೆ ಗೊತ್ತಾಗತ್ತೆ. ಮ್ಯೂಸಿಕ್ ಡೈರೆಕ್ಟರ್ ಹಾಡುಗಳು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹವಾಮಾನವೇ ಸುಂದರ ಸುಂದರ, ನಾನು ಹಾಡುಗಾರನಲ್ಲ, ಆದ್ರೂ that was haunting me since months together. ನಾನಿನ್ನನು ನೋಡಿದ ನನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನನ್ನ ಲವಲವಿಕೆ. ಆಮೇಲೆ ಒಂದು ಜೈನ್ ಟೆಂಪಲ್ನಲ್ಲಿ ಒಂದು ಸಾಂಗ್ ಬರುತ್ತೆ, ಓಮ್ ಅಂತ, that was like a wonderful musically, it's fantastic movie. Performance wise ನಾನು ಹೇಳ್ತಾ ಇದ್ದೀನಿ, ತಾಯಾಣೆಗಂತ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಯಾಕಂದರೆ ಸ್ಟೇಜ್ ಮೇಲೆ ಬಂದರೆ ಹಾಳು, ಪ್ಲೀಸ್ ಪ್ಲೀಸ್ ಓಕೆ. ಈ ಫಿಲ್ಮ್ನಲ್ಲಿ ಹೀರೋ ನನಗೆ 73 ಮೇಲೆ ಆಗಿಬಿಟ್ಟಿದೆ. ಸುಮಾರು ಫಿಲ್ಮ್ಸ್ ಮಾಡಿದ್ದೀನಿ, ಸುಮಾರು ಪಿಕ್ಚರ್ಸ್ ನೋಡಿದ್ದೀನಿ, ಸ್ವಲ್ಪ ಅನುಭವ ಬಂದಿದೆ ಸ್ವಲ್ಪ. ಕಿರಣ್ my dear friend, ಇವರು ನೆಕ್ಸ್ಟ್ ಜನರೇಷನ್ ಕಮರ್ಷಿಯಲ್ ಹೀರೋ ಆಗ್ತಾನೆ. ಪರ್ಫಾರ್ಮೆನ್ಸ್ನಲ್ಲಿ ನನಗೆ ಚಿರಂಜೀವಿ ಅವರು, ನಾಗಾರ್ಜುನ ಅವರು, ಸೌಂದರ್ಯ ಅವರು, ಅಂಬರೀಷ್ ಅವರು, ದೊಡ್ಡ ದೊಡ್ಡ ಸ್ಟಾರ್ಸ್ಗೆಲ್ಲ ಸೆಟ್ಸ್ನಲ್ಲಿ ಡೈಲಾಗ್ ಹೇಳ್ಕೊಡೋದು, ಪರ್ಫಾರ್ಮೆನ್ಸ್ ಹೇಳೋದು, ಈ ಥರ ಬೇಕಂತ ಹೇಳೋದು ನನಗೆ ತುಂಬ ಅವರನ್ನೆಲ್ಲ ನೋಡಿದ್ದೀನಿ, ಕಿರಣ್ಣ ನೋಡಿದ್ದೀನಿ. ಅದರಲ್ಲಿ ಪರ್ಫಾರ್ಮೆನ್ಸ್ ಲವಲವಿಕೆಯಾಗಿ ಈಸಿಯಾಗಿ ಮಾಡ್ತಾರೆ. ಕೋಪ, ಎಕ್ಸ್ಪ್ರೆಷನ್, ಲವ್ ಎಲ್ಲವೂ. ಇವರು ನೆಕ್ಸ್ಟ್ ಸೂಪರ್ ಸ್ಟಾರ್ಸ್ ಲಿಸ್ಟ್ನಲ್ಲಿ ಬರ್ತಾರೆ. ಅದೇ ಥರ ಪೂಜಾರಿ ಅವರು, ಚಂದ್ರಕಾಂತ್ ಪೂಜಾರಿ ಅವರು, ಅವರಿಗೆ ಸಿನಿಮಾ ಅಂದರೆ ಒಂದು ದೇವಿ ಥರ, ದೇವತೆ ಥರ. ಆ ದೇವತೆಯನ್ನು ಪೂಜಿಸಬೇಕು ಅಂತ. Is really fantastic, ತುಂಬ ಪ್ಯಾಷನ್, ಹೆಜ್ಜೆ ಹೆಜ್ಜೆಯಲ್ಲಿ ನೋಡಿದ್ದೀನಿ. ಅದೇ ಥರ ಕ್ಯಾಮ್ರಾಮನ್ ರಾಘವೇಂದ್ರ, ಈ ಫಿಲ್ಮ್ನಲ್ಲಿ ನಾನೇನು ತೋರಿಸ್ಬಿಡ್ಬೇಕು ಅನ್ನೋದು ಬಂದುಬಿಟ್ಟಿದೆ ಅವ್ರಿಗೆ. ಏನು ಮಾಡ್ತಾನೆ, ಈ ಗೋಸ ಮೇಲೆ ಹೋಗ್ತಾನೆ, ಸರಿ ಮೇಲೆ ಹೋಗ್ತಾನೆ, ಇಲ್ಲಿ ಬಾ ಅಂತಾನೆ, ಅಲ್ಲಿ ಬಾ ಅಂತಾನೆ, ಇದು ಅದೆಲ್ಲವೂ ನೋಡಿದ್ದೀನಿ ನಾನು. ಎಕ್ಸ್ಟ್ರಾರ್ಡಿನರಿ ಆರ್ಟ್ ಡೈರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ. Of course all artist, heroines ಇವರೆಲ್ಲ, ಅವರ ಪ್ರೊಡ್ಯೂಸರ್ ಬಂದು ಇಲ್ಲಿ ಬಂದ ತಕ್ಷಣ ನಮ್ಮ ಹೀರೋಯಿನ್ ಜೊತೆ ನಾನು ಮಾತಾಡ್ತಾ ಇದ್ದಾರೆ, ನಾವು ಕಣ್ಣಿಗೆ ಕಾಣಲಿಲ್ಲ ಹೀರೋ ಅಂತ ಹೇಳ್ತಾ ಇದ್ದಾರೆ. So really they did very good job. And editor, ಒಳ್ಳೆ ಫಿಲ್ಮ್ 2 ಟೇಬಲ್ಸ್ ಮೇಲೆ ರೆಡಿ ಆಗುತ್ತೆ. ದೊಡ್ಡವರು ಹೇಳಿದ್ದಾರೆ, writers table and editors table. Writers table ಅವರು ಗುರುರಾಜ್ ಶೆಟ್ಟಿ, ಒಂದು ಜಾಸ್ತಿ ಮಾತು ಕ್ಷಮಿಸಿ, ನನಗೆ ಕನ್ನಡದಲ್ಲಿ ತುಂಬ ಸುಮಾರು ಎಲ್ಲರ ಜೊತೆ I have many thousands of Kannada books ಇದೆ ನನ್ನ ಲೈಬ್ರರಿಯಲ್ಲಿ. ಎಲ್ಲ ರೈಟರ್ಸ್ ಜೊತೆ ಎಲ್ಲ ನನಗೆ ಸ್ವಲ್ಪ ಫ್ರೆಂಡ್ಶಿಪ್ ಇದೆ. ಆದರೆ ಚಿತ್ರದುರ್ಗದಲ್ಲಿ ಶಿವು ಅಂತ ಒಬ್ಬ ಹುಡುಗ ಇದ್ದಾನೆ. He will come a day, he will show what cinema writing is. ಚಿತ್ರದುರ್ಗದಲ್ಲಿದ್ದಾನೆ, ಅವ್ರು ಬರ್ತಾರೆ, ಅವ್ರು ನನ್ನ ಜೊತೆಗಿದ್ದಾರೆ. And then Gururaj Shetty is a wonderful writer. ನಮ್ಮ ಗುರುಗಳ ಆಚಾರ್ಯ ಆತ್ರೇಯವರು ತೆಲುಗಿನಲ್ಲಿ ಅವರನ್ನು ಮೀರಿದವರು ಬೇರೆ ಯಾರಿಲ್ಲ. ಇವರಿಬ್ಬರಲ್ಲಿ ನಾನು ನನ್ನ ಗುರುಗಳನ್ನ ನೋಡ್ತಾ ಇದ್ದೇನೆ ಇದರಲ್ಲಿ. So all the best, my dear friend. ಈ ಪಿಕ್ಚರ್ ತಂಡಕ್ಕೆ ಸೂಪರ್. ಇನ್ನೊಂದು ಹೇಳ್ಬಿಡ್ತೀನಿ, ಒಂದೇ ಒಂದು ಮಾತು. ಒಂದು ಸಣ್ಣ ಫಿಲ್ಮ್ಗೆ ಎಂಕರೇಜ್ಮೆಂಟ್ ಕೊಡೋಕ್ಕೆ ಬರಬೇಕು, ದೊಡ್ಡವರು ಬರಬೇಕು. ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ದೊಡ್ಡವರು ಬಂದಿಲ್ಲ ಅಂತ ಗುರುರಾಜ್ ಶೆಟ್ಟಿ ಅವರಿಗೆ ಸ್ವಲ್ಪ ಇದು ಸಿಟ್ಟು ಬಂದಿದೆ. ಆದರೆ my dear friend Guruji, Kiranji, next ನೀವು ಮಾಡೋ ಫಿಲ್ಮ್ಗೆ ದೊಡ್ಡವರೆಲ್ಲ ಬರ್ತಾರೆ, ಬರಲಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.